ನಮಸ್ಕಾರ ಸ್ನೇಹಿತರೆ, ಯಾವಾಗಿಂದ nitishkumar ಅವರ ನೇತೃತ್ವದಲ್ಲಿ ಬಿಹಾರದಲ್ಲಿ NDA ಸರ್ಕಾರ ಅಧಿಕಾರಕ್ಕೆ ಬಂತೋ ಆಗಲೇ ಇಡೀ ದೇಶಕ್ಕೆ ಸ್ಪಷ್ಟವಾಗಿ ಹೋಯಿತು, ಜನ ಗೂಂಡಾಗರ್ದಿಯನ್ನ, ಮಾಫಿಯಾ ರಾಜ್ಯವನ್ನ, ಜಂಗಲ್ ರಾಜ್ಯವನ್ನ ಸಹಿಸೋದಿಲ್ಲ. ಬಿಜೆಪಿಯಿಂದ ಉಪಮುಖ್ಯಮಂತ್ರಿ ಆಗಿರೋದಾದ್ರೂ ಯಾರು? ಸಾಮ್ರಾಟ್ ಚೌಧರಿ ಅವರೇ ಬಿಹಾರ ರಾಜ್ಯದ ಗೃಹ ಮಂತ್ರಿ ಸಹ ಹೌದು. ಯಾವಾಗ ಗೃಹ ಸಚಿವರಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರು ಆಗ್ಲೇ ಸ್ಪಷ್ಟವಾಗಿ ಘೋಷಣೆ ಮಾಡಿಯಾಗಿತ್ತು ಬಿಜೆಪಿ, ಇನ್ನು ಮುಂದೆ ಬಿಹಾರದಲ್ಲಿ ನಿದ್ರು ಯೋಗಿ ಮಾಡೆಲ್ಲು. ಎಲ್ಲೆಡೆ ಬಿಹಾರದಾದ್ಯಂತ ಈಗ ಯೋಗಿಯ ಬುಲ್ಡೋಜರ್ಗಳ ಘರ್ಜನೆ. ಒಂದಲ್ಲ, ಎರಡಲ್ಲ, ಹತ್ತಲ್ಲ, ನೂರಲ್ಲ, 20,000 ಬುಲ್ಡೋಜರ್ಗಳು ರೋಡ್ಗಿಳಿದಿರೋದು. ಮಾಫಿಯಾಗಳ ಎದೆನಲ್ಲಿ ನಡುಕ ಸೃಷ್ಟಿಯಾಗಿದೆ. ಕೇವಲ ಒಂದೇ ದಿನದಲ್ಲಿ ಇಷ್ಟೊಂದು ದೊಡ್ಡ ಪ್ರಮಾಣದ ಬುಲ್ಡೋಜರ್ ಆಕ್ಷನ್ ಆಗಿರೋದು ಬಿಹಾರದಲ್ಲಿ. ಪಟ್ನಾದಿಂದ ಹಿಡಿದು ಕಿಶನ್ಗಂಜ್ ವರೆಗೂ ಬಿಹಾರದಾದ್ಯಂತ ಯೋಗಿಯ ಬುಲ್ಡೋಜರ್ಗಳು ಗರ್ಜಿಸ್ತಾ ಇದ್ದಾವೆ. ಇಡೀ ರಸ್ತೆ ಫುಟ್ಪಾತ್ ಅನ್ನ ಅತಿಕ್ರಮಣ ಮಾಡಿಟ್ಕೊಂಡು ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ಮಾಡ್ಕೊಂಡು ಕಮಾಯಿ ಮಾಡ್ತಾ ಇದ್ರಲ್ಲ, ಆ ಎಲ್ಲ ಆಸ್ತಿ ಪಾಸ್ತಿಗಳ ಮೇಲೆ ಮುಖಾಮುಲಾಜಿಲ್ದೆ ಬುಲ್ಡೋಜರ್ ಹರಿದಿರೋದು. ಕಳೆದ 5 ವರ್ಷಗಳ ಬಿಹಾರದ ಇತಿಹಾಸ ತೆಗೆದು ನೋಡಿದ್ರೆ ಇಷ್ಟು ದೊಡ್ಡ ಪ್ರಮಾಣದ ಬುಲ್ಡೋಜರ್ ಆಕ್ಷನ್ ಆಗಿರಲೇ ಇಲ್ಲ. ಬುಲ್ಡೋಜರ್ ಆಕ್ಷನ್ ತಡೆಯೋದಿರ್ಲಿ, ಈಗ ಎನ್ಕೌಂಟರ್ ಸಹ ಶುರುವಾಗಿದೆ. ಹಸ್ತ ವಸೂಲಿ ಮಾಡೋರು, ಮಾಫಿಯಾ, ಗೂಂಡಾಗಳ ಮೇಲೆ ಮುಖಾಮುಲಾಜಿಲ್ದೆ ಆಕ್ಷನ್ ಆಗ್ತಾ ಇದೆ. ಬಡವರ, ಕೈಲಾಗದವರ, ದೀನದಲಿತರ ಆಸ್ತಿ ಪಾಸ್ತಿಗಳನ್ನ ಕಬ್ಜಾ ಮಾಡಿಟ್ಕೊಂಡು ಬಿಹಾರನ ಜಂಗಲ್ ರಾಜ್ಯ ಮಾಡಿದ್ರಲ್ಲ, ಅವರೆಲ್ಲರಿಗೂ ಈಗ ದುಸ್ವಪ್ನ. ನೀವೇ ನೋಡಿ ಎಷ್ಟರ ಮಟ್ಟಿಗೆ ಬಿಹಾರಿಗಳು ಜಂಗಲ್ ರಾಜ್ಯ, ಮಾಫಿಯಾ ರಾಜ್ಯವನ್ನ ನಿವಾಳಿಸಿ ಎಸೆದಿದ್ದಾರೆ. ನಾವೇನು ಅನ್ಕೊಂಡಿದ್ವಿ, ಬಿಹಾರದವರು ದಡ್ಡರು, ಮಡ್ಡರು, ಕೆಲಸಕ್ಕಾಗಿ ಜೀವನೋಪಾಯಕ್ಕಾಗಿ ಬೇರೆ ರಾಜ್ಯಗಳಿಗೆ ಪಲಾಯನ ಮಾಡೋರು ಅನ್ಕೊಂಡಿದ್ವಿ. ಬಿಹಾರದವರು ದಡ್ಡರಲ್ಲ, ಸ್ಪಷ್ಟವಾಗಿ ಗೊತ್ತಿದೆ ಅವರಿಗೆ, ಪರಿಕಲ್ಪನೆ ಸ್ಪಷ್ಟವಾಗಿದೆ. ಯಾರು ನಮ್ಮ ಪರವಾಗಿ ಕೆಲಸ ಮಾಡ್ತಾರೆ, ಯಾರದ್ದು ಗೂಂಡಾ ರಾಜ್ಯ, ಯಾರದ್ದು ಸುಶಾಸನ ರಾಜ್ಯ. ಎಷ್ಟರ ಮಟ್ಟಿಗೆ ಆಕಾಶದಲ್ಲಿ ತೇಲಾಡ್ತಾ ಇದ್ದ tejashwiyadav ಅವರನ್ನ ಪಾತಾಳಕ್ಕೆ ಹಾಕಿ ತುಳಿದಿದಾರಪ್ಪ ಅಂದ್ರೆ, ಇನ್ನೊಂದೇ ಒಂದು ಸೀಟು ಕಡಿಮೆ ಬಂದಿದ್ರು tejashwiyadav ಅವರು ಅಧಿಕೃತ ವಿರೋಧ ಪಕ್ಷದ ನಾಯಕನ ಸ್ಥಾನನೂ ಕಳ್ಕೊಳ್ತಾ ಇದ್ರು. ಅಷ್ಟರ ಮಟ್ಟಿಗೆ ಅಧಪತನ ಇಳಿಸಿದ್ದಾರೆ ಬಿಹಾರದ ಜನ ಇಂಡಿ ಮೈತ್ರಿಕೂಟವನ್ನ. ನೀವೇ ನೋಡಿ, 2 ದಶಕಗಳಿಗೂ ಹೆಚ್ಚು ಕಾಲದಿಂದ nitishkumarರ ಮುಖವನ್ನೇ ಬಿಹಾರದ ಜನ ಮುಖ್ಯಮಂತ್ರಿಯಾಗಿ ನೋಡ್ತಾ ಇದ್ದಾರೆ. ಇಷ್ಟು ವರ್ಷಗಳ ಕಾಲ ಒಬ್ಬರೇ ಮುಖ್ಯಮಂತ್ರಿಯಾಗಿರೋದು, ಒಬ್ಬರನ್ನೇ ಆಡಳಿತ ಚುಕ್ಕಾಣಿಯಲ್ಲಿ ಜನ ನೋಡೋದು ಸುಲಭ ಅಲ್ಲ. ಇದರ ಅರ್ಥ ಅವರಲ್ಲಿ ಜಂಗಲ್ ರಾಜ್ನ ಭಯ ಎಷ್ಟಿರ್ಬೋದು ಯೋಚನೆ ಮಾಡಿ. ಲಾಲೂರ ಗೂಂಡಾ ರಾಜ್ಯದ ಭಯಾನಕ ದಿನಗಳನ್ನ ಅವರು ಮರ್ತಿಲ್ಲ. ಲಾಲೂಗೆ ಕಂಪೇರ್ ಮಾಡ್ಕೊಂಡ್ರೆ ಸುಶಾಸನ್ ಬಾಬು nitishkumar 1000 ಪಟ್ಟು ಮೇಲು ಅಂತ ಬಿಹಾರಿಗಳಿಗೂ ಗೊತ್ತು. ಯೋಗಿ ಮಾಡೆಲ್ಗೆ, ಬುಲ್ಡೋಜರ್ ವ್ಯವಸ್ಥೆಗೆ ಬಿಹಾರದ ಜನ ಸ್ವಾಗತ ಕೋರ್ತಾ ಇದ್ರೆ, ಇನ್ನೊಂದ್ ಕಡೆ ಇಂಡಿ ಮೈತ್ರಿಕೂಟ ಮತ್ತು RJD ಅರಣ್ಯ ರೋದನ ಮಾಡ್ತಾ ಇದ್ದಾವೆ. ಈಗಲೂ ಸಾಕಷ್ಟು ಜನ ಹೇಳ್ತಾರೆ ಬುಲ್ಡೋಜರ್ ವ್ಯವಸ್ಥೆ ಸರಿಯಲ್ಲ, ಅದು ಕಾನೂನಿಗೆ ವಿರುದ್ಧ ಅಂತ. ಕಾನೂನಿನ ಪರಿಧಿನಲ್ಲಿ ಇಟ್ಕೊಂಡೇ ಬುಲ್ಡೋಜರ್ ಆಕ್ಷನ್ ಮಾಡೋದು ಹೇಗೆ ಅಂತ ಯೋಗಿ ಇಡೀ ದೇಶಕ್ಕೆ ಸಫಲವಾಗಿ ಮಾಡಿ ತೋರಿಸಿದ್ದಾರೆ. ಅಷ್ಟಿಲ್ಲದೆ ಹರಿಯಾಣದಲ್ಲಿ, ಗುಜರಾತ್ ಅಲ್ಲಿ, ಅಸ್ಸಾಮಲ್ಲಿ, ಮಹಾರಾಷ್ಟ್ರ, ರಾಜಸ್ಥಾನ್, ಮಧ್ಯಪ್ರದೇಶದಂತಹ ರಾಜ್ಯಗಳಲ್ಲಿ ಬುಲ್ಡೋಜರ್ನ ಯೋಗಿ ಮಾಡೆಲ್ನ ಅನುಸರಿಸ್ತಾ ಇದ್ರ ನೀವೇ ಹೇಳಿ? ಒಂದಿಂಚು ಕಾನೂನಿನ ಪರಿಧಿಯನ್ನ ದಾಟದೆ ಅದರಲ್ಲಿ ಇದ್ಕೊಂಡೇ ಯಾವ ರೀತಿ ಬುಲ್ಡೋಜರ್ ಆಕ್ಷನ್ ಮಾಡಲಾಗುತ್ತೆ ಅಂದ್ರೆ ಸುಪ್ರೀಂ ಕೋರ್ಟ್ ಆಗಿರ್ಬೋದು, ಹೈಕೋರ್ಟ್ ಆಗಿರ್ಬೋದು, ಅದಕ್ಕೆ ತಡೆಯೊಡ್ಡೋದಿಕ್ಕೆ ಸಾಧ್ಯನೇ ಇಲ್ಲ. ಈ ಹಿಂದೆ ಬಿಹಾರದ ಜನ ಒಪ್ಪತ್ತಿನ ಊಟಕ್ಕಾಗಿ ತಮ್ಮ ರಾಜ್ಯ ಬಿಟ್ಟು ದಕ್ಷಿಣದ ರಾಜ್ಯಗಳಿಗೆ ಪಲಾಯನ ಮಾಡುವ ಪರಿಸ್ಥಿತಿಯನ್ನ ಜಂಗಲ್ ರಾಜ್ಯ ಮಾಡಿದ್ದ ಲಾಲು ಪ್ರಸಾದ್ ಯಾದವ್ ಅವರು ತಂದಿಟ್ಟಿದ್ರು. ಮೋದಿಯ ದೂರದೃಷ್ಟಿ ಹೆಂಗಿದೆ ನೋಡಿ. 2000 ಇಸ್ವಿಯ ಪ್ರಾರಂಭದ ವರ್ಷಗಳನ್ನ ಜನ ಮರ್ತಿಲ್ಲ ಬಿಹಾರದವರು. ಈಗ ನಿತೀಶ್ ಕುಮಾರ್ ಅವರ ಆಳ್ವಿಕೆಯನ್ನ ಕಂಪೇರ್ ಮಾಡಿ ಸಹಜವಾಗಿಯೇ ನೋಡ್ತಾರೆ. ಮೊದಲು ಹೇಗಿತ್ತು ಬಿಹಾರ, ಈಗ ಹೇಗಾಗಿದೆ. ಇಂಡಸ್ಟ್ರೀಸು, ಫ್ಯಾಕ್ಟರಿಗಳು ಬರ್ತಾ ಇದಾವೆ ಬಿಹಾರಕ್ಕೆ, ಸಾವಿರಾರು ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಹರಿದು ಬರ್ತಾ ಇದೆ. ಇದೆಲ್ಲ ಆಗೋದು ಯಾವಾಗ? ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆ ಸುಶಾಸನ ಇದ್ದಾಗ, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಇದ್ದಾಗ. 20 ವರ್ಷದ ಹಿಂದೆ ಲಾಲು ರಾಜ್ಯ ಇದ್ದಾಗ ಬಿಹಾರದ ರಸ್ತೆಗಳನ್ನ ಮತ್ತು ಈಗಿನ ನಿತೀಶ್ ಕುಮಾರ್ ಅವರ ಬಿಹಾರದ ರಸ್ತೆಗಳನ್ನ ಕಂಪೇರ್ ಮಾಡಿ ನೋಡಿ, ದೂದ್ ಕಾ ದೂದ್ ಪಾನಿ ಕಾ ಪಾನಿ ಆಗೋಗ್ಬಿಡುತ್ತೆ. ಕಾಮನ್ ಸೆನ್ಸು, ಒಂದು ರಾಜ್ಯಕ್ಕೆ ಹೂಡಿಕೆ, ಇನ್ವೆಸ್ಟ್ಮೆಂಟ್ ಹೋಗೋದು ಯಾವಾಗ, ಕೈಗಾರಿಕೆಗಳು ಎಸ್ಟಾಬ್ಲಿಷ್ ಆಗೋದು ಯಾವಾಗ? ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಸರಿಯಾಗಿದ್ದಾಗ, ನೀರು, ನೆರಳು, ಕಾನೂನು ವ್ಯವಸ್ಥೆ ಸರಿಯಾಗಿದ್ದಾಗ. ಸಾವಿರಾರು ಕೋಟಿ ರೂಪಾಯಿ ಬಂಡವಾಳ ಹಾಕಿ ಫ್ಯಾಕ್ಟರಿಗಳನ್ನು ಓಪನ್ ಮಾಡಿ ಮಾಫಿಯಾಗಳು ಬಂದು ದೋಚಿಕೊಂಡು ಹೋದ್ರೆ ಯಾರು ಬರ್ತಾರೆ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ? ಲಾಲು ಪ್ರಸಾದ್ ಯಾದವ್ ಅವರ ಮಗಳ ಮದುವೆ ದಿನಗಳನ್ನ ನೆನಪು ಮಾಡಿಕೊಳ್ಳಿ. ಆಗ ಲಾಲು ಪ್ರಸಾದ್ ಯಾದವ್ ಅವರೇ ಅಧಿಕಾರದಲ್ಲಿದ್ದಿದ್ದು, ಕಾರ್ಗಳ ಶೋರೂಮ್ ಅನ್ನೇ ದೋಚಿದ್ರು. ಆ ದಿನಗಳನ್ನ ಬಿಹಾರದ ಜನ ಮರ್ತಿಲ್ಲ. ಹಂಗಿದ್ದಾಗ ಯಾರು ಬರ್ತಾರೆ ಇನ್ವೆಸ್ಟ್ಮೆಂಟ್ ಮಾಡೋದಿಕ್ಕೆ? ಅರ್ಧಕ್ಕರ್ಧ ಹಿಂದಿನ ಬಿಜೆಪಿಯ ಸಿಟ್ಟಿಂಗ್ MLAಗಳಿಗೆ ಟಿಕೆಟೇ ಸಿಕ್ಕಿರ್ಲಿಲ್ಲ. ಇದಕ್ಕೆ ಕಾರಣ ಏನ್ ಗೊತ್ತಾ? ರೋಡ್ಗಳನ್ನ ಮಾಡೋದಕ್ಕೆ ಇವರಿಂದ ಸಾಧ್ಯ ಆಗಿಲ್ಲ ಅಂತ. ನಿಮ್ ಕೈಲಿ ಕೆಲಸ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಟಿಕೆಟ್ ಇಲ್ಲ ಅಂತ ಬಿಜೆಪಿ ಈ ಬಾರಿ ಕೆಲಸ ಮಾಡುವ ಅಭ್ಯರ್ಥಿಗಳನ್ನ ಹುಡುಕಿ ತಂದು ಟಿಕೆಟ್ ಕೊಟ್ಟಿತ್ತು ಬಿಹಾರದಲ್ಲಿ. ಅಷ್ಟಲ್ಲದೆ 90+ ಸ್ಟ್ರೈಕ್ ರೇಟ್ ಬರೋದಕ್ಕೆ ಸಾಧ್ಯನಾ? ಈ ಬಾರಿ ಏನೋ ಬಿಜೆಪಿ ಮತ್ತು ಜೆಡಿಯುನವರು ಹಿಂದಿನ ಜಂಗಲ್ ರಾಜ್, ಗೂಂಡಾ ರಾಜ್ಯದ ಪರಿಕಲ್ಪನೆಯನ್ನ ನೆನಪಿಸಿ ಎಲೆಕ್ಷನ್ ಗೆದ್ರು. ಆದ್ರೆ ಮುಂದೆ 2030ಕ್ಕೆ ಮತ್ತೆ ಎಲೆಕ್ಷನ್ ಗೆಲ್ಬೇಕು ಅಂದ್ರೆ ಈ 5 ವರ್ಷದಲ್ಲಿ ಡೆವಲಪ್ಮೆಂಟ್ ಮಾಡಿ ತೋರಿಸ್ಬೇಕಾಗತ್ತೆ. ಹಾಗಾಗಿ ಮೋದಿ ಮತ್ತು ಅಮಿತ್ ಶಾ ಅಳೆದು ತೂಗಿ ಕೆಲಸ ಮಾಡೋ ಕ್ಯಾಂಡಿಡೇಟ್ಸ್ಗೆ ಮಾತ್ರ ಬಿಹಾರದಲ್ಲಿ ಟಿಕೆಟ್ ಕೊಟ್ಟು ಗೆಲ್ಸಿರೋದು. ಇವರೇ ಕೊಟ್ಟಿರ್ತಕ್ಕಂಥ ಭರವಸೆ ಪ್ರಕಾರ ಲಕ್ಷಾಂತರ ಉದ್ಯೋಗ ಸೃಷ್ಟಿ ಮಾಡಬೇಕಾಗಿದೆ. ಇದೆಲ್ಲ ಯಾವಾಗ ಸಾಧ್ಯ ಆಗುತ್ತೆ? ಇಂಡಸ್ಟ್ರಿಗಳು, ಫ್ಯಾಕ್ಟರಿಗಳು, ಇನ್ವೆಸ್ಟ್ಮೆಂಟ್ ಬಿಹಾರಕ್ಕೆ ಹರಿದು ಬರಬೇಕು. ಹಾಗಾಗಿ ಅದರ ಪ್ರಾಥಮಿಕ ಹೆಜ್ಜೆ ಅನ್ನುವಂತೆ ಉಪಮುಖ್ಯಮಂತ್ರಿ ಸಾಮ್ರಾಟ್ ಚೌಧರಿ ಅವರಿಗೆ ಗೃಹ ಇಲಾಖೆಯನ್ನು ಕೊಡಲಾಗಿದೆ. ಕಾನೂನು ಸುವ್ಯವಸ್ಥೆಗೆ ಪ್ರಥಮ ಪ್ರಾಶಸ್ತ್ಯ. ಎಲ್ಲಿ ಮತ್ತೆ ಜಂಗಲ್ ರಾಜ್ RJD ಅಧಿಕಾರಕ್ಕೆ ಬಂದ್ಬಿಡುತ್ತೋ ಅಂತೇಳಿ ಬಿಹಾರದಲ್ಲಿ ನೂರಾರು ಸಕ್ಕರೆ ಮಿಲ್ಗಳೇ ಬಂದಾಗ ಹೋಗ್ಬಿಟ್ಟಿದ್ವು. ಯಾವಾಗ ಚುನಾವಣಾ ಫಲಿತಾಂಶ ಬಂತೋ ಮತ್ತೆ ಎಲ್ಲ ಸಕ್ಕರೆ ಮಿಲ್ಗಳು ಓಪನ್ ಆಗಿದಾವೆ. 400 ಜನರ ಲೀಸ್ಟ್ ರೆಡಿ ಆಗಿದೆ. ಅವರೆಲ್ಲರ ಮೇಲೆ ಈಗ ಆಕ್ಷನ್ ಆಗುತ್ತೆ. ಯದ್ನೋ ಬಿದ್ನೋ ಅಂತ ಮಾಫಿಯಾಗಳು ಪೊಲೀಸ್ ಠಾಣೆಗಳಿಗೆ ಬರ್ತಾ ಇದ್ದಾರೆ ಬಿಹಾರದಲ್ಲಿ ಸರೆಂಡರ್ ಆಗೋದಿಕ್ಕೆ. ಇಂಡಿ ಮೈತ್ರಿಕೂಟದವರು ಎಂತಹ ಅಪಪ್ರಚಾರ ಮಾಡಿದ್ರು ಅಂದ್ರೆ, ಜೀವಿಕಾ ದೀದಿ ಹೆಸರಲ್ಲಿ ಬಿಜೆಪಿ ಏನು ಮಹಿಳೆಯರ ಖಾತೆಗೆ 10,000 ರೂಪಾಯಿ ದುಡ್ಡಾಕಿತ್ತು, ಅಧಿಕಾರಕ್ಕೆ ಬಂದ ನಂತರ ಬಿಜೆಪಿ ಅವರು ಅದನ್ನೆಲ್ಲ ವಾಪಸ್ ಪಡೀತಾರೆ. ಇಂತಹ ಸುಳ್ಳು ಸುಳ್ಳು ಸುದ್ದಿಗಳನ್ನ ಹಬ್ಬಿಸಿತ್ತು ಇಂಡಿ ಮೈತ್ರಿಕೂಟ. ಆದ್ರೂ ಸೋಲಾಯ್ತು. ಇದೇ ಪೊಲೀಸ್ ವ್ಯವಸ್ಥೆಯನ್ನ ಲಾಲು ಸರ್ಕಾರ ಇದ್ದಾಗ ಹಫ್ತಾ ವಸೂಲಿ ಮಾಡೋದಕ್ಕೆ, ಕಲೆಕ್ಷನ್ ಮಾಡೋದಕ್ಕೆ ಬಳಸ್ತಾ ಇದ್ರು. ಬಿಜೆಪಿಯ ಉಪಮುಖ್ಯಮಂತ್ರಿ ವಿಜಯ್ ಸಿಂಗ್ ಖಡಕ್ ಎಚ್ಚರಿಕೆ ಕೊಟ್ಟಿದ್ದಾರೆ ಪೊಲೀಸರಿಗೆ, ಜನರ ಪರವಾಗಿ ಕೆಲಸ ಮಾಡಬೇಕು ಅಂತ. ಮೊದಲೆಲ್ಲ ಬಿಹಾರದಲ್ಲಿ ಗೃಹ ಇಲಾಖೆ NDA ಮೈತ್ರಿಕೂಟದ ಸರ್ಕಾರ ಬಂದಾಗ JDU ಪಕ್ಷಕ್ಕೆ ಹೋಗ್ತಾ ಇತ್ತು. ಈ ಬಾರಿ ಅಮಿತ್ ಶಾ ಪಟ್ಟು ಹಿಡಿದು ಗೃಹ ಇಲಾಖೆಯನ್ನ ಬಿಜೆಪಿಗೆ ಪಡೆದಿದ್ದಾರೆ. ಇದರ ಉದ್ದೇಶನೇ ಬಿಹಾರದಲ್ಲಿ ಕಾನೂನು ಸುವ್ಯವಸ್ಥೆಯನ್ನ ಹತೋಟಿಗೆ ತರೋದು, ಫ್ಯಾಕ್ಟರಿಗಳು ಬರುವಂತೆ ಮಾಡೋದು, ಬಂಡವಾಳ ಹರಿದು ಬರುವಂತೆ ಮಾಡೋದು. ಪಟ್ನಾ ನಗರದಲ್ಲಿ 4 ಲೈನ್ ರೋಡ್ಗಳಲ್ಲಿ ಫುಟ್ಪಾತ್ಗಳೇ ನಾಪತ್ತೆ. ಅಷ್ಟರ ಮಟ್ಟಿಗೆ ಕಬ್ಜಾ ಮಾಡಿ ಇಟ್ಕೊಂಡ್ಬಿಟ್ಟಿದ್ರು, ಒತ್ತುವರಿ ಮಾಡಿದ್ರು. ಅದರ ವಿರುದ್ಧ ಬುಲ್ಡೋಜರ್ ಆಕ್ಷನ್ ಮಾಡಿದ್ರೆ ಯಾವ ಹೈಕೋರ್ಟ್, ಸುಪ್ರೀಂ ಕೋರ್ಟ್ ತಡೆಯುತ್ತೆ ನೀವೇ ಹೇಳಿ? ಸರ್ಕಾರಿ ಜಮೀನನ್ನ ಯಾರಾದ್ರೂ ಕಬ್ಜಾ ಮಾಡಿದ್ರೆ ಮುಖ ಮುಲಾಜಿಲ್ಲದೆ, ಯಾರ ಅನುಮತಿಗೂ ಕಾಯದೆ ಸರ್ಕಾರ ಕ್ರಮ ಕೈಗೊಳ್ಳಬಹುದು. ಇದು ಸುಪ್ರೀಂ ಕೋರ್ಟ್ ಆದೇಶ. ಈಗ ಹೇಳಿ, ಯೋಗಿ ಮಾಡೆಲ್ ಸರಿನಾ ತಪ್ಪಾ? ಬುಲ್ಡೋಜರ್ ಆಕ್ಷನ್ ಸರಿನಾ ತಪ್ಪಾ? ಉತ್ತರ ಪ್ರದೇಶದಲ್ಲೇ ನೋಡಿ, ಯೋಗಿ ಬರೋದಕ್ಕೂ ಮುಂಚೆ ಅಖಿಲೇಶ್ ಯಾದವ್ ಮತ್ತು ಮುಲಾಯಂ ಸಿಂಗ್ ಯಾದವ್ ಅವರ ಸರ್ಕಾರಗಳಿತ್ತು. ಹಗಲು ದರೋಡೆಗಳಾಗ್ತಾ ಇದ್ವು, ಹಪ್ತಾ ವಸೂಲಿ, ಗೂಂಡಾ ರಾಜ್ಯ ಇತ್ತು. ಯೋಗಿಯ ಮೊದಲ ಟರ್ಮ್ 5 ವರ್ಷ ಮಾಡಿದ್ದೇ ಕಾನೂನು ಸುವ್ಯವಸ್ಥೆಯನ್ನ ಸರಿದಾರಿಗೆ ತರೋದು. ಈಗ ಯೋಗಿಯ ಎರಡನೇ ಅವಧಿನಲ್ಲಿ ಲಕ್ಷಾಂತರ ಕೋಟಿ ರೂಪಾಯಿ ಬಂಡವಾಳ ಹರಿದು ಬರ್ತಾ ಇದೆ ಉತ್ತರ ಪ್ರದೇಶಕ್ಕೆ. ನಮ್ಮ ಭಾರತದ ಎಕಾನಮಿ ಇನ್ನೇನು $4 ಟ್ರಿಲಿಯನ್ ಕ್ರಾಸ್ ಮಾಡ್ತಾ ಇದೆ. ಅದರಲ್ಲಿ ಯೋಗಿಯ ದುರಾಲೋಚನೆ ನೋಡಿ, $1 ಟ್ರಿಲಿಯನ್ ಕೇವಲ ಉತ್ತರ ಪ್ರದೇಶ ಒಂದರಿಂದಲೇ ಇರಬೇಕು ಅನ್ನುವ ಟಾರ್ಗೆಟ್ ಹಾಕೊಂಡಿರೋದು. ಇದೆಲ್ಲ ಸಾಧ್ಯವಾಗೋದು ಯಾವಾಗ? ಒಳ್ಳೆಯ ಆಡಳಿತ ವ್ಯವಸ್ಥೆ ಇದ್ದಾಗ, ಗೂಂಡಾ ರಾಜ್ಯದ ಬದಲು ಕಾನೂನಿನ ರಾಜ್ಯ ಇದ್ದಾಗ. ನಿಮಗೇನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.